ಹೊರಗಿಂದ ಗರ್ಗರಿಯಾಗಿ ಒಳಗಡೆ ಸ್ಪೆಷಲ್ ಸ್ಟಫಿಂಗ್ ಇರುವಂಥ ಒಂದು ಕರ್ಜಿಕಾಯಿ ರೆಸಿಪಿ ತೋರಿಸ್ತಾ ಇದ್ದೀನಿ. ಹಬ್ಬಕ್ಕೆಲ್ಲರೂ ಮಾಡ್ಕೊಂಡು ತಿನ್ಬೋದು. ಹೇಗೆ ಮಾಡೋದನ್ನು ತೋರಿಸ್ತೀನಿ ಬನ್ನಿ. ನಮಸ್ತೆ, welcome to ShimogaKitchen. ಮೊದಲಿಗೆ ಒಂದು ಅಗಲವಾದ ಪಾತ್ರೆಯಲ್ಲಿ ಒಂದು ಕಪ್ ಆಗುವಷ್ಟು ಚಿರೋಟಿ ರವೆನ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಚಿಟಿಕೆ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಎರಡು ಸ್ಪೂನ್ ಎಣ್ಣೆನ, ಮಾಮೂಲಿ ರಿಫೈನ್ಡ್ ಆಯಿಲ್ನ ಕಾಯಿಸಿ ಅದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಬಿಸಿಯಾಗಿರೋ ಎಣ್ಣೆನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ತಿಕ್ಕಿ ಕಲಿಸ್ಕೋಬೇಕು. ಈ ರೀತಿ ಕಲಿಸ್ಕೊಂಡು ನಾವು ಹಾಕಿರೋ ಎಣ್ಣೆ, ಕಾದೆಣ್ಣೆ ಪ್ರತಿಯೊಂದು ಚಿರೋಟಿ ರವೆ ಕಣಕ್ಕೂ ಅಂಟ್ಕೊಳ್ಳೋ ಥರ ನೀಟಾಗಿ ತಿಕ್ಕಿ ಕಲಸಿ ಅದನ್ನು ಆಮೇಲೆ ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದನ್ನು ಕಲಸಿಡಬೇಕು. ಸ್ವಲ್ಪ ನೀರು ಅಂತಂದರೆ ಪೇಸ್ಟ್ ಹದಕ್ಕೆ ಬರಬೇಕು. ಒಂದು ಮುಕ್ಕಾಲು ಲೋಟ ಆಗುವಷ್ಟು ನೀರು ಹಿಡಿಯುತ್ತೆ. ಚಿರೋಟಿ ರವೆ ಚೆನ್ನಾಗಿ ನೀರು ಹೀರುತ್ತೆ ನೋಡಿ. ಸಾಟಿ ಸಾಕಾಗಿದೆ ಅಂತ ಗೊತ್ತಾಗೋಕ್ಕೆ ಈ ರೀತಿ ಹಿಡಿದು ನೋಡಿದ್ರೆ ಅದು ಶೇಪ್ನ ಹೋಲ್ಡ್ ಮಾಡಬೇಕು. ಹಾಗೆ ಶೇಪ್ ಹೋಲ್ಡ್ ಮಾಡಿದೆ ಅಂದರೆ ಸಾಟಿ ಸಾಕಾಗಿದೆ ಅಂತ ಅರ್ಥ. ಈಗ ಅದಕ್ಕೆ ಒಂದು ಮುಕ್ಕಾಲು ಲೋಟ ಆಗುವಷ್ಟು ನೀರು ಇಟ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ತಾ ಬರ್ತಾಯಿದ್ದೀನಿ. ಅದು ಪೇಸ್ಟ್ ರೀತಿ ಆಗಬೇಕು, ಸ್ವಲ್ಪ ನೀರಾಗೆ ಪೇಸ್ಟ್ ಥರ ಆಗಬೇಕು. ಮುಕ್ಕಾಲು ಲೋಟ ನೀರು, ಒಂದು ಕಪ್ ಆಗೋಷ್ಟು, ಒಂದು ಲೋಟ ಆಗೋಷ್ಟು ರವೆ ಈ ರೀತಿ ಹಾಕಿ ಕಲಸಿ ಅದನ್ನು ಒಂದು ಅರ್ಧ ಗಂಟೆ ಮುಚ್ಚಿಟ್ಬಿಡ್ತೀನಿ. ಈ ರೀತಿ ಅರ್ಧ ಗಂಟೆ ಮುಚ್ಚಿಡೋದ್ರಿಂದ ಚಿರೋಟಿ ರವೆ ಚೆನ್ನಾಗಿ ನೀರು ಹೀರ್ಕೊಳ್ಳುತ್ತೆ. ಹಾಗೆ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಬ್ಸ್ಕ್ರಿಪ್ಷನ್ನು, ಲೈಕು, ಕಮೆಂಟು, ಶೇರು ಎಲ್ಲ ನಮಗೆ ಮೋಟಿವೇಶನ್ ಇದ್ದಾಗೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಮಾಡೋದಕ್ಕೆ. ವೀಡಿಯೋನ ಪೂರ್ತಿಯಾಗಿ ನೋಡಿ, ಸಪೋರ್ಟ್ ಮಾಡಿ. ಈಗ ಅರ್ಧ ಗಂಟೆ ಆಗಿದೆ. ಅರ್ಧ ಗಂಟೆ ಆದಮೇಲೆ ನೋಡಿ, ನೀರು ಹೀರ್ಕೊಂಡು ಚಿರೋಟಿ ರವೆ ಈ ರೀತಿಯಾಗಿದೆ. ಇದಕ್ಕೆ ಒಂದು ಮುಕ್ಕಾಲು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಎಕ್ಸ್ಟ್ರಾ ನೀರೇನು ಹಾಕೋದು ಬೇಡ, ಸ್ವಲ್ಪ ಸ್ವಲ್ಪನೇ ಮೈದಾ ಹಿಟ್ಟು ಹಾಕ್ಕೊಂಡು ಕಲಿಸ್ತಾ ಬರೋಣ. ಹಿಟ್ಟು ಚಪಾತಿ ಹಿಟ್ಟಿನ ಹದಕ್ಕಾಗಬೇಕು, ಆ ರೀತಿ ಆಗುವಷ್ಟು ಮೈದಾ ಹಿಟ್ಟನ್ನ ಸೇರಿಸ್ಕೊಂಡ್ರೆ ಆಯಿತು. ಒಂದು ಮುಕ್ಕಾಲು ಕಪ್ ಮೈದಾ ಹಿಟ್ಟು ಹಿಡಿಯುತ್ತೆ. ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಎಷ್ಟು ಚೆನ್ನಾಗಿ ನಾದಿ ಅದು ನೆನೆಯಕ್ಕೆ ಬಿಡ್ತೀರಾ ಅಷ್ಟು ಚೆನ್ನಾಗಿ ಕಡುಬು ಬರುತ್ತೆ. ಹಾಗೆ ಮಧ್ಯದಲ್ಲಿ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಸಕ್ಕರೆ ಸ್ವಲ್ಪ ಮುಂಚೆನೇ ಹಾಕ್ಕೋಬೇಕು, ನಂಗೆ ಮರ್ತೋಯ್ತು, ಹಾಗಾಗಿ ಈಗ ಮಧ್ಯದಲ್ಲಿ ಹಾಕ್ಕೋತಾ ಇದ್ದೀನಿ. ಸಕ್ಕರೆ ಹಾಕೋದ್ರಿಂದ ಕರ್ಗಡುಬಿಗೆ ಅಥವಾ ಕರ್ಜಿಕಾಯಿ ಏನು ಮಾಡ್ತೀರೋ ಅದಕ್ಕೆ ಒಳ್ಳೆ ಕಲರ್ ಬರುತ್ತೆ. ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ನಾದಿ ಒಂದು ಗಂಟೆ ರೆಸ್ಟ್ ಮಾಡೋಕ್ಕೆ ಬಿಡಬೇಕು. ಒಂಚೂರು ಮೇಲ್ಗಡೆಯಿಂದ ಎಣ್ಣೆ ಸವರಿ ಮುಚ್ಚಿಡಬೇಕು. ಎಣ್ಣೆ ಸವರಿದ್ರೂ ಬರುತ್ತೆ, ಇಲ್ಲ ಒದ್ದೆ ಬಟ್ಟೆ ಕವರ್ ಮಾಡಿದ್ರೂ ಬರುತ್ತೆ. ನಾನು ಯಾವ ಕರ್ಜಿಕಾಯಿ ಮಾಡ್ತಾಯಿದ್ದೀನಿ ಅಂತಲೇ ಹೇಳಲಿಲ್ಲ ಅಲ್ವಾ? ಅರಳಿನ ಕರ್ಜಿಕಾಯಿ ತೋರಿಸ್ತಾ ಇದ್ದೀನಿ. ಅರಳೆ ಆಗಬೇಕು ಅಂತ ಇಲ್ಲ, ಹುರ್ಗಡ್ಲೆ ಪೌಡ್ರ್ ಹಾಕ್ಕೊಂಡ್ರೂ ಬರುತ್ತೆ ಈ ಜಾಗದಲ್ಲಿ. ನಾನು ಸ್ವಲ್ಪ ಚೆನ್ನಾಗಿರಲಿ ಸ್ಪೆಷಲ್ಲಾಗಿ ಅಂತ ಹೇಳ್ಬಿಟ್ಟು ಹ ಅರಳಿಂದ ಕರ್ಜಿಕಾಯಿ ತೋರಿಸ್ತಾ ಇದ್ದೀನಿ. ಒಂದು ಕಪ್ ಆಗೋಷ್ಟು ಅರಳನ್ನು ಮಿಕ್ಸಿಲಿ ಹಾಕ್ಕೊಂಡು ಪೌಡ್ರು ಮಾಡ್ಕೊಂಡಿದ್ದೀನಿ. ಅದಕ್ಕೆ ಅರ್ಧ ಕಪ್ ಆಗೋಷ್ಟು ಒಣಕೊಬ್ಬರಿ ತುರಿನೂ ಪೌಡ್ರು ಮಾಡಿ ಹಾಕ್ಕೊಂಡಿದ್ದೀನಿ. ಎರಡು ಸ್ಪೂನ್ ಎಳ್ಳು, ಒಂದು ಸ್ಪೂನ್ ಗಸಗಸೆನ ಹುರಿದು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಗೋಡಂಬಿನೂ ಹಾಕ್ಕೊಂಡಿದ್ದೀನಿ.
ಗೋಡಂಬಿ ಆಪ್ಷನಲ್ಲು, ಬೇಕಾದರೆ ಹಾಕ್ಕೋಬೋದು, ಇಲ್ಲದಿದ್ದರೆ ಸ್ಕಿಪ್ ಮಾಡ್ಬೋದು. ಕಾಲು ಕಪ್ ಆಗೋಷ್ಟು ಬೆಲ್ಲನ ಹಾಕ್ಕೋತಾ ಇದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕಲಸಿ ಈ ರೀತಿ ಹೂರ್ಣನ ರೆಡಿ ಮಾಡಿ ಇಟ್ಕೋಬೇಕು. ಈಗ ಒಂದು ಗಂಟೆ ಆಗಿದೆ ಹಿಟ್ಟು ಕಲಸಿಟ್ಟು ನೆಂದು. ಅದನ್ನು ಈಗ ಲಟ್ಟಿಸ್ಕೊಳ್ತಾ ಇದ್ದೀನಿ. ರೌಂಡಾಗಿ ಲಟ್ಟಿಸ್ಕೊಂಡು ಕಡುಬು ಅಥವಾ ಕರ್ಜಿಕಾಯಿ ಮಾಡೋ ಮೋಲ್ಡ್ ಇರುತ್ತಲ್ಲ, ಅದಕ್ಕೆ ಹಾಕಿ ಒಳಗೆ ಹೂರ್ಣನ ಹಾಕ್ಕೊಂಡು ಪ್ರೆಸ್ ಮಾಡ್ಕೋಬೇಕು. ಮೌಲ್ಡ್ ಇಲ್ಲ ಅಂದರೆ ಕೈಯಲ್ಲಿ ಕೂಡ ಮಾಡ್ಕೊಳ್ಬಹುದು. ಹಾಗೆ ಈ ಕರ್ಜಿಕಾಯಿ ಹಾಳೆನ ಪೂರಿ ಮಾಡ್ತೀವಲ್ಲ ಅಷ್ಟೇ ದಪ್ಪಕ್ಕೆ ಲಟ್ಟಿಸ್ಕೋಬೇಕು. ತುಂಬ ತೆಳ್ಳಗೂ ಬೇಡ, ತುಂಬ ದಪ್ಪಗೂ ಬೇಡ, ನಾರು ನಾರು ಥರ ಆಗ್ಬಿಡುತ್ತೆ ದಪ್ಪ ಆದರೆ. ಈ ರೀತಿ ಲಟ್ಟಿಸ್ಕೊಂಡು ಅದನ್ನೀಗ ಪ್ರೆಸ್ ಮಾಡಿ ಸೈಡಲ್ಲಿ ಎಕ್ಸ್ಟ್ರಾ ಬಂದಿರೋದನ್ನೆಲ್ಲ ತೆಗಿಬೇಕು. ನೀವು ಎಲ್ಲ ಹಬ್ಬಕ್ಕೆ ಏನೇನು ನೈವೇದ್ಯ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಒಂದೊಂದು ಕಡೆಗೆ ಒಂದೊಂದು ಥರ, ಅಂದರೆ ಸೌತ್ ಕೆನರಾ, ಮಲೆನಾಡು ಕಡೆಯಲ್ಲಿ ಇಂತಿಂಥದ್ದೇ ನೈವೇದ್ಯಕ್ಕಾಗಲೇಬೇಕು ಗಣಪತಿ ಹಬ್ಬಕ್ಕೆ ಅಂತ ಇರುತ್ತೆ. ನಿಮ್ಮ ಕಡೆ ಆ ಥರ ಏನಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಒಂದು ಕರ್ಜಿಕಾಯಿ ಈ ಥರ ರೆಡಿಯಾಗಿದೆ. ಎಲ್ಲ ಕರ್ಜಿಕಾಯಿನೂ ಇದೇ ರೀತಿ ರೆಡಿ ಮಾಡ್ಕೊಳ್ತೀನಿ. ಸೈಡ್ಗಳಲ್ಲಿ ಒಂದು ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು, ಇಲ್ಲ ಒಂಚೂರು ನೀರು ಹಾಕ್ಬಿಟ್ಟು ಮೋಲ್ಡನ್ನು ಪ್ರೆಸ್ ಮಾಡಿದ್ರೆ ನಡೆಯುತ್ತೆ. ಇಲ್ಲ ಈ ರೀತಿ ಮಾಡಿಕೊಂಡು ಆಮೇಲೆ ಸೈಡೆಲ್ಲ ಕೈಯಲ್ಲೇ ಪ್ರೆಸ್ ಮಾಡಿಕೊಂಡ್ರು ಗಟ್ಟಿಯಾಗಿ ನಿಲ್ಲುತ್ತೆ, ಹೊರಗಡೆಗೆ ಹೂರಣ ಹೊರಗೆ ಬರಬಾರ್ದು ಅಂತಷ್ಟೇ. ಈಗ ಕಾದಿರೋ ಎಣ್ಣೆಯಲ್ಲಿ ಹಾಕಿ, ತುಂಬ ಬಿಸಿ ಇರಬಾರ್ದು. ನಾವು ಜಾಮೂನ್ ಮಾಡಬೇಕಾರೆಲ್ಲ ಎಷ್ಟು ಎಣ್ಣೆ ಬಿಸಿ ಇರಬೇಕಲ್ಲ ಅಷ್ಟು ಬಿಸಿ ಇದ್ದರೆ ಸಾಕು. ಆ ರೀತಿ ಎಣ್ಣೆಯಲ್ಲಿ ಈ ಕರ್ಜಿಕಾಯಿಗಳನ್ನೆಲ್ಲ ಹಾಕ್ಕೊಂಡು ಎಲ್ಲ ಎರಡೂ ಸೈಡು ನೀಟಾಗಿ ರೋಸ್ಟ್ ಮಾಡ್ಕೊಂಡು ತೆಕ್ಕೊಳ್ಬೇಕು. ಈ ಕರ್ಜಿಕಾಯಿ ತುಂಬ ಕ್ರಿಸ್ಪಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ತುಂಬ ನಾವು ಹಿಟ್ಟನ್ನು ಚಿರೋಟಿ ರವೆ ನೆನೆಸಿ ಆಮೇಲೆ ಮೈದಾ ಸೇರಿಸಿ ಎಲ್ಲ ಕಲಸಿರೋದ್ರಿಂದ ಅದು ಬೇಗ ಮೆತ್ತಗಾಗಲ್ಲ, ಕ್ರಿಸ್ಪಿಯಾಗಿ ಹಾಗೆ ಉಳ್ಕೊಳ್ಳುತ್ತೆ. ಖಂಡಿತ ಈ ರೀತಿ ಟ್ರೈ ಮಾಡಿ ನೋಡಿ. ಎಣ್ಣೆಯಲ್ಲಿ ಬೇಯ್ತಾ ಇರೋ ಕರ್ಜಿಕಾಯಿನ ಎಣ್ಣೆ ಸೌಂಡ್ ನಿಲ್ಲೋ ತನಕನೂ ಅದನ್ನ ನೀಟಾಗಿ ಕರೆದು ಆಮೇಲೆ ತೆಕ್ಕೊಳ್ಬೇಕು. ನೋಡಿ ಕರ್ಜಿಕಾಯಿ ಮೋದಕ ಎಲ್ಲ ಹೇಗೆ ರೆಡಿಯಾಗಿದೆ ಅಂಥೇಳಿ. ಖಂಡಿತವಾಗ್ಲೂ ಎಲ್ಲರೂ ಟ್ರೈ ಮಾಡಿ ನೋಡಿ. ಹೀಗೆ ಒತ್ತಿದ್ರೆ ಕ್ರಿಸ್ಪಿಯಾಗಿ ಹೇಗೆ ಕಟ್ಟಾಗುತ್ತೆ ನೋಡಿ, ಹೀಗೆ ಗರ್ಗರಿಯಾಗಿರುತ್ತೆ. ಎಲ್ಲ ಟ್ರೈ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೂ ರೆಸಿಪಿನ ಶೇರ್ ಮಾಡಿ. Thank you. Subscribe ಮಾಡದೆ ಹೋಗ್ಬಿಡಿಪ್ಪ, ಆಗಾಗ ಬರ್ತಾ ಇರಿ ನಮ್ಮ ಮನೆಗೆ.